ಷಣ್ಮುಖಮ್ಮ ಅಭಿಷೇಕ್, ಎಲ್ಲ ನಮ್ಮ ಚಂದ್ರೇಗೌಡರು, ಪ್ರತಿಯೊಬ್ಬರು ಸಹ ಏನು ಈ ಒಂದು ಪ್ರತಿಭಟನೆಯಲ್ಲಿ ತಾವೆಲ್ಲ ಭಾಗವಹಿಸಿದ್ದೀರಿ. ನಮ್ಗೆಲ್ರಿಗೂ ಸಹ ಪಕ್ಷದ ವತಿಯಿಂದ ನಾನು ಕೃತಜ್ಞತೆ ಹೇಳಿ, ಈಗ ನಾವು ವಿಧಾನಸೌಧಕ್ಕೆ ಮುತ್ತಿಗೆಯನ್ನ ಹಾಕ್ಲಿಕ್ಕೆ. ಧಿಕ್ಕಾರ, ಧಿಕ್ಕಾರ, ಧಿಕ್ಕಾರ.
ಕಾಂಗ್ರೆಸ್ ಸರ್ಕಾರಕ್ಕೆ ಶಾಪ, ಶಾಪ, ಪಬ್ಲಿಕ್ ಶಾಪ. ಕಾಂಗ್ರೆಸ್ ಸರ್ಕಾರಕ್ಕೆ ಬೇಕೇ ಬೇಕು, ಬೇಕೇ ಬೇಕು. ಶಾಪ, ಪಬ್ಲಿಕ್ ಶಾಪ, ಪಬ್ಲಿಕ್ ಶಾಪ ಕಾಂಗ್ರೆಸ್ ಸರ್ಕಾರಕ್ಕೆ ಬೇಕೇ ಬೇಕು, ಬೇಡ, ಬೇಕೇ ಬೇಕು, ಬೇಕೇ ಬೇಕು, ನ್ಯಾಯ ಬೇಕು.
ಸ್ವಲ್ಪ ಹಿಂದೆ ಬನ್ನಿ ಮೇಡಮ್.
ಮೇಡಮ್, ನೀವು ಕೈ ಕೈ ಅಟ್ಟ ಕೊಡ್ಬಾರ್ದು. ಸುಮ್ಮನೆ ಆರಾಮ್. ನೀವು ಬಣ್ಣ ಹಚ್ಚ್ರಿ, ಬಣ್ಣ ಹಚ್ಚ್ರಿ, ಬಣ್ಣ ಹಚ್ಚ್ರಿ ಮೇಡಮ್. ಇನ್ನು ಹಚ್ಚ್ರಿ, ಹಚ್ಚ್ರಿ. ಈ ಕಡೆ, ಈ ಕಡೆ ಕಾಣಿಸ್ತಾ ಇಲ್ಲ. ಹಚ್ಚ್ರಿ ಮೇಡಮ್. ಕಾಣ್ತಾ ಇಲ್ಲ, ಕಾಣ್ತಿಲ್ಲ, ಕಾಣಿಸ್ತಾ ಇಲ್ಲ ಮೇಡಮ್. ಇನ್ನು ಏ, ಇಷ್ಟೇ ಇಷ್ಟು ಅನ್ಸಿದ್ರೆ.